ನೋಡಪ್ಪ ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿ ಜೆ ಪಿ ಜನತಾದಳದವರು ಆವತ್ತೇ ನಾನು ಏನು ಹೇಳಬೇಕು ಎಲ್ಲ ಹೇಳಿದ್ದೇನೆ ಇದು ರಾಜಕೀಯ ಪ್ರೇರಿತ ಅಂತ ಅವ್ರದ್ದು ಯಾವುದು ಸಿಗ್ನೇಚರ್ ಇಲ್ಲದೆ ಹೋದಾಗ ಅವ್ರಿಗೆ ಯಾವುದು ಸಂಬಂಧ ಇಲ್ಲದೆ ಹೋದಾಗ ಅವರು ಪ್ರಾಪರ್ಟಿಗೆ ಕಳ್ಕೊಂಡವರು ಕ್ಲೇಮ್ ಕೇಳಕ್ಕೆ ಇರ್ತಾರೆ ಕ್ಲೇಮ್ ಕೇಳೋದು ನೀವು ಕೇಳ್ತೀರ ನಾನು ಕೇಳ್ತೀನಿ ಇನ್ನೊಬ್ರು ಕೇಳಿದಾರೆ ಅವ್ರು ಕ್ಲೇಮ್ ಕೇಳಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತೇಳಿ ಅಂತೆಲ್ಲರೂ ಇದೆಯಾ ಆದರೂ ಅವರು ಒಂದು ರಾಜಕೀಯ ದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಅವರು ವಾಪಸ್ ಸರೆಂಡ್ರು ಮಾಡಿದ್ದಾರೆ ಸೊ ಯಾವ್ದಾದ್ರು ಒಂದು ಏನಾದ್ರು ಒಂದು ಕೇಸ್ ಆಗಬೇಕಾದ್ರೆ ಏನಾದ್ರು ಎವಿಡೆನ್ಸ್ಗಳಿರಬೇಕು ಏನು ಎವಿಡೆನ್ಸು ಎವಿಡೆನ್ಸು ಇಲ್ಲ ಇತ್ತು ಸೊ ಲೋಕಾಯುಕ್ತ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಏನಾದ್ರೂ ಅವ್ರು ಫೈಟ್ ಮಾಡ್ಕೊಳ್ಳಿ ಇಟ್ ಈಸ್ ಫುಲ್ ಏನ್ ನಮ್ಗೇನು ಗೊತ್ತಿಲ್ವಾ ಡೆಲ್ಲಿಯಿಂದ ಕರ್ಕೊಂಬಂದ ಲಾಯರ್ಗಳನ್ನ ಆರ್ಗ್ಯುಮೆಂಟ್ ಮಾಡ್ತಿದ್ದು ಇಸ್ ಕ್ಯೂರಿ ಬಿಜೆಪಿ ಜನತಾದಳದ ಪೊಲಿಟಿಕಲ್ ಪ್ಲಾಟ್ ಸೊ ಜಾಸ್ತಿ ದಿನ ಇದು ನಡೆಯಲ್ಲ ಅಷ್ಟೇ ಕುಮಾರಸ್ವಾಮಿ ಅವರು ಹೇಳಿದ್ರು ಹೇಳಿ ನೋಡ್ರಿ ಹೈಕೋರ್ಟ್ ಈಗಾಗಲೇ ಹೇಳಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ನೋಡಿದ್ದೀರಾ ನೀವು ಹೈ ಇಟ್ ಇಸ್ ಅನ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಯಾವುದು ನೀವು ಲೋಕಲ್ ಇನ್ಸ್ಟಿಟ್ಯೂಷನ್ನ ವೀಕ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟು ಇದೆ ಹೈಕೋರ್ಟ್ ಅವರೇ ಹೇಳಿದ್ದಾರೆ ಹೈಕೋರ್ಟ್ ಅವರು ಅವ್ರಿಗೆ ಯಾರು ಇಂಡಿಪೆಂಡೆಂಟ್ ಬಾಡಿ ಹೇಳಿ ಹೇಳಿದ್ದಾರೆ ಅವರು ಇಂಡಿಪೆಂಡೆಂಟ್ ಬಾಡಿ ಮಾಡ್ತಾ ಇದ್ದಾರೆ ಈಗ ನಾನೇ ಚೀಫ್ ಮಿನಿಸ್ಟರ್ ಇರ್ಬೋದು ಇನ್ನೊಬ್ರು ಚೀಫ್ ಮಿನಿಸ್ಟರ್ ಆಗ್ಬೋದು ಬೊಮ್ಮಾಯಿ ಚೀಫ್ ಮಿನಿಸ್ಟ್ ಇರ್ಬೋದು ಯಾರು ಇರ್ಬೋದು ಹಂಗ ಪ್ರತಿಯೊಂದು ಕೇಸೂ ಮುಖ್ಯಮಂತ್ರಿಗಳು ಹೇಳ್ದಂಗೆ ಪೊಲೀಸವ್ರು ಕೇಳ್ತಾರ ಇಟ್ ಈಸ್ ನಾಟ್ ಪೊಲೀಸ್ ಇದು ಇಲ್ಲಿ ಪೊಲೀಸ್ ಅಲ್ಲ ಇದು ಲೋಕಾಯುಕ್ತ ಅದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಈಗ ಎಲೆಕ್ಷನ್ ಕಮಿಷನು ಕಾನ್ಸ್ಟಿಟ್ಯೂಷನ್ ಬಾಡಿ ಬೇರೆ ಬೇರೆ ಆ ಸಿ ಬಿ ಐನವ್ರು ಕೂಡ ಅದೊಂಥರ ಲೆಕ್ಕ ಬಟ್ ಇದು ಇಟ್ ಈಸ್ ಎ ಪ್ಯೂರ್ಲಿ ಕಾನ್ಸ್ಟಿಟ್ಯೂಷನ್ ಬಾಡಿ ಮುಖ್ಯಮಂತ್ರಿ ಕಂಟ್ರೋಲು ಇಲ್ಲ ಯಾವುದೇ ಒಬ್ಬ ಅಧಿಕಾರಿನ ಪ್ರಪೋಸ್ ಮಾಡ್ಬೇಕಾದ್ರೆ ಲೋಕಾಯುಕ್ತವ್ರನ್ನ ಅನುಮತಿ ತೆಗೆದುಕೊಂಡೇ ಮಾಡೋದು ದೇವ್ ಪಿಕ್ ಫ್ರಮ್ ಕರ್ನಾಟಕ ಅಷ್ಟೇ ಕರ್ನಾಟಕ ಕೇಳೋದ್ರಿಂದ ಪಿಕ್ ಮಾಡ್ತಾರೆ ಹೊರಗಡೆ ರಾಜ್ಯದಿಂದ ಪಿಕ್ ಮಾಡೋಕೆ ಆಗಲ್ಲ ಸರ್ ನಿನ್ನೆ ರಾಜ್ಯಾಧ್ಯಕ್ಷ ಬಿಜೆಪಿ ವಿಜಯೇಂದ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಟ್ರೆಜರಿಲಿ ದುಡ್ಡಿಲ್ಲ ಗ್ಯಾರಂಟಿ ಸ್ಕೀಮ್ಗಳು ಅದೆಲ್ಲ ವಿಜಯೇಂದ್ರಂಗೆ ಇರಿಗೇಷನ್ ಬೇರೆದೆಲ್ಲ ಬೇರೆ ಉತ್ತರ ಕೊಡ್ತೀನಿ ನೋಡಪ್ಪ ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿ ಜೆ ಪಿ ಜನತಾದಳದವರು ಆವತ್ತೇ ನಾನು ಏನು ಹೇಳಬೇಕು ಎಲ್ಲ ಹೇಳಿದ್ದೇನೆ ಇದು ರಾಜಕೀಯ ಪ್ರೇರಿತ ಅಂತ ಅವ್ರದ್ದು ಯಾವುದು ಸಿಗ್ನೇಚರ್ ಇಲ್ಲದೆ ಹೋದಾಗ ಅವ್ರಿಗೆ ಯಾವುದು ಸಂಬಂಧ ಇಲ್ಲದೆ ಹೋದಾಗ ಅವರು ಪ್ರಾಪರ್ಟಿಗೆ ಕಳ್ಕೊಂಡವರು ಕ್ಲೇಮ್ ಕೇಳೇ ಕೇಳ್ತಾರೆ ಕ್ಲೇಮ್ ಕೇಳೋದು ನೀವು ಕೇಳ್ತೀರ ನಾನು ಕೇಳ್ತೀನಿ ಇನ್ನೊಬ್ಬರು ಕೇಳ್ತಾರೆ ಅವರು ಕ್ಲೇಮ್ ಕೇಳಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತೇಳಿ ಅಂತೆಲ್ಲ ಇದೆಯಾ ಆದರೂ ಅವರು ಒಂದು ರಾಜಕೀಯ ದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಅವರು ವಾಪಸ್ ಸರೆಂಡರ್ ಮಾಡಿದ್ದಾರೆ ಸೊ ಯಾವ್ದಾದ್ರು ಒಂದು ಏನಾದ್ರು ಒಂದು ಕೇಸ್ ಆಗಬೇಕಾದ್ರೆ ಏನಾದ್ರು ಎವಿಡೆನ್ಸ್ಗಳಿರಬೇಕು ಏನು ಎವಿಡೆನ್ಸು ಯಾವೆವಿಡೆನ್ಸು ಇಲ್ಲ ಆಯಿತು ಸೊ ಲೋಕಾಯುಕ್ತ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಏನಾಯಿದ್ರೂ ಅವ್ರು ಫೈಟ್ ಮಾಡ್ಕೊಳ್ಳಿ ಇಟ್ ಈಸ್ ಫುಲ್ಲಿ ಏನು ನಮಗೇನು ಗೊತ್ತಿಲ್ವಾ ಡೆಲ್ಲಿಯಿಂದಾಗ ಕರ್ಕಂಬಂದು ಲಾಯರ್ಗಳನ್ನ ಆರ್ಗ್ಯುಮೆಂಟ್ ಮಾಡ್ತಿದ್ದು ಇಟ್ ಇಸ್ ಪ್ಯೂಲಿ ಬಿ ಜೆ ಪಿ ಜನತಾದಳದ ಪೊಲಿಟಿಕಲ್ ಪ್ಲಾಟ್ ಸೊ ಜಾಸ್ತಿ ದಿನ ಇದು ನಡೆಯಲ್ಲ ಅಷ್ಟೇ ಕುಮಾರಸ್ವಾಮಿ ನೋಡ್ರಿ ಹೈಕೋರ್ಟ್ ಈಗಾಗಲೇ ಹೇಳಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ನೋಡಿದೀರ ನೀವು ಹೈ ಇಟ್ ಇಸ್ ಅರ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗೆ ಯಾವುದು ನೀವು ಲೋಕಲ್ ಇನ್ಸ್ಟಿಟ್ಯೂಷನ್ ವೀಕ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ ಹೈಕೋರ್ಟ್ ಅವರೇ ಹೇಳಿದ್ದಾರೆ ಹೈಕೋರ್ಟ್ ಅವರು ಅವ್ರಿಗೆ ಯಾರು ಇಂಡಿಪೆಂಡೆಂಟ್ ಬಾಡಿ ಹೇಳಿ ಹೇಳಿದ್ದಾರೆ ಅವ್ರು ಇಂಡಿಪೆಂಡೆಂಟ್ ಬಾಡಿ ಮಾಡ್ತಾ ಇದ್ದಾರೆ ಈಗ ನಾನೇ ಚೀಫ್ ಮಿನಿಸ್ಟರ್ ಇರ್ಬೋದು ಇನ್ನೊಬ್ರು ಚೀಫ್ ಮಿನಿಸ್ಟರ್ ಆಗ್ಬೋದು ಈ ಬೊಮ್ಮಾಯಿ ಚೀಫ್ ಮಿನಿಸ್ಟ್ ಇರ್ಬೋದು ಯಾರು ಇರ್ಬೋದು ಹಂಗ್ ಪ್ರತಿಯೊಂದು ಕೇಸೂ ಮುಖ್ಯಮಂತ್ರಿಗಳು ಹೇಳ್ದಂಗೆ ಪೊಲೀಸ್ ಅವ್ರು ಕೇಳ್ತಾರ ಇಟ್ ಈಸ್ ನಾಟ್ ಪೊಲೀಸ್ ಇದು ಇಲ್ಲಿ ಪೊಲೀಸ್ ಅಲ್ಲ ಇದು ಲೋಕಾಯುಕ್ತ ಅದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಈಗ ಎಲೆಕ್ಷನ್ ಕಮಿಷನು ಕಾನ್ಸ್ಟಿಟ್ಯೂಷನ್ ಬಾಡಿ ಬೇರೆ ಬೇರೆ ಆ ಸಿ ಬಿ ಐನವ್ರು ಕೂಡ ಅದೊಂಥರ ಲೆಕ್ಕ ಬಟ್ ಇದು ಇಟ್ ಈಸ್ ಎ ಪ್ಯೂರ್ಲಿ ಕಾನ್ಸ್ಟಿಟ್ಯೂಷನ್ ಬಾಡಿ ಮುಖ್ಯಮಂತ್ರಿ ಕಂಟ್ರೋಲು ಇಲ್ಲ ಯಾವುದೇ ಒಬ್ಬ ಅಧಿಕಾರಿನ ಪ್ರಪೋಸ್ ಮಾಡಬೇಕಾದ್ರೆ ಅವ್ರನ್ನ ಅನುಮತಿ ತೆಗೆದುಕೊಂಡೇ ಮಾಡೋದು ದೇ ಇರ್ ಪಿಕ್ ಫ್ರಮ್ ಕರ್ನಾಟಕ ಅಷ್ಟೇ ಕರ್ನಾಟಕ ಕೇಳೋದ್ರಿಂದ ಪಿಕ್ ಮಾಡ್ತಾರೆ ಹೊರಗಡೆ ರಾಜ್ಯದಿಂದ ಪಿಕ್ ಮಾಡೋಕ್ಕಾಗಲ್ಲ ಸರ್ ನೆನ್ನೆ ರಾಜ್ಯಾಧ್ಯಕ್ಷ ಬಿಜೆಪಿ ವಿಜಯೇಂದ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ದುಡ್ಡಿಲ್ಲ ಗ್ಯಾರಂಟಿ ಸ್ಕೀಮ್ಗಳು ಅದೆಲ್ಲ ವಿಜೇಂದ್ರಿಗೆ ಇರಿಗೇಷನ್ ಬೇರೆದೆಲ್ಲ ಬೇರೆ ಉತ್ತರ ಕೊಡ್ತೀವಿ